Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಹಾಲ್ಕೋವ ಹೇಗೆ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಮನೇಲಿ ಸುಲಭವಾಗಿ ನಾವು ಹಾಲ್ಕೋವಾನ ರೆಡಿ ಮಾಡ್ಕೋಬಹುದು. ಒಲೆ ಮೇಲೆ ಒಂದು ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು 250 ಗ್ರಾಮಷ್ಟು ನಾನು ಮೈದಾನ ಹಾಕೋತಾ ಇದ್ದೀನಿ. ಒಂದು ಕಪ್ ಅಳತೆಯಲ್ಲಾದರೂ ನೀವು ಮೆಜರ್ಮೆಂಟ್ ಮಾಡ್ಕೋಬಹುದು. ಇನ್ನು ಫ್ರೈ ಮಾಡ್ಕೋತಿದ್ದೀನಿ ಒಂದೆರಡು ನಿಮಿಷಗಳ ಕಾಲ. ಹಾಗೆ ಒಂದು ಕಪ್ಪು ಮೈದಾಗೆ ನಾನು ಅರ್ಧ ಕಪ್ ಅಷ್ಟು ತುಪ್ಪ ಬಳಸ್ಕೊಂಡಿದ್ದೀನಿ. ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆನೇ ತುಪ್ಪನ ಬಳಸ್ಕೊಂಡಿದ್ದೀನಿ ನಾನು. ಅಲ್ಲಾದರೂ ತೊಗೋಬೋದು. ಒಂದು ಕಪ್ಪಿಗೆ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ನೀವು ತುಪ್ಪನ ಬಳಸ್ಕೋಬಹುದು. ತುಪ್ಪದಲ್ಲಿ ಮೈದಾ ಹಿಟ್ಟು ಸರಿಯಾಗಿ ಹೊಂದ್ಕೋಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಆದಷ್ಟು ಒಲೆನ ಸ್ಲಿಮ್ಮಲ್ಲೇ ಇಟ್ಬಿಟ್ಟು ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಹಿಟ್ಟು ಕೆಂಪಗಾಗೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೋಬಾರ್ದು. ನೋಡಿ, ಅವಾಗವಾಗ ನಾವು ಇದನ್ನು ಕೈ ಆಡಿಸ್ಕೊತಾನೆ ಇರಬೇಕಾಗುತ್ತೆ. ಒಂದು 20 ನಿಮಿಷಗಳ ಕಾಲ ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಆದಷ್ಟು ಕಡಿಮೆ ಉರಿಯಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ತುಪ್ಪ ಮತ್ತು ಮೈದಾ ಹೊಂದ್ಕೊಂಬಿಟ್ಟು ಈ ಥರ ಉಂಡೆ ಆಗಿ ಬರಬೇಕು. ನೋಡಿ, ಎಲ್ಲ ಚೆನ್ನಾಗಿ ಹೊಂದ್ಕೊಂಬಿಟ್ಟು ಮೇಲೆ ತುಪ್ಪ ಬಿಡಬೇಕು ಅದು. ಆವಾಗ ನಾವು ಇದು ಫ್ರೈ ಆಗಿದೆ ಅಂತ ಅರ್ಥ. ಒಂದು ಒಳ್ಳೆ ಘಮ ಬರುತ್ತೆ ನಿಮಗೆ 20 ನಿಮಿಷಗಳ ಕಾಲ ನಾವು ಇದನ್ನು ಫ್ರೈ ಮಾಡಿದರೆ. ತುಪ್ಪ ಬದಲಿ ನೀವು ಎಣ್ಣೆನಾದರೂ ಯೂಸ್ ಮಾಡ್ಕೋಬಹುದು ಇದೇ ಮೆಜರ್ಮೆಂಟಲ್ಲಿ. ಆ ಹಾಲ್ಕೋವ ನಾವು ಮನೆಯಲ್ಲೇ ನಾವೇ ಮಾಡಿಕೊಂಡ್ರೆ ಇನ್ನೂ ಖುಷಿಯಾಗಿರುತ್ತೆ ಅಲ್ವಾ? ಯಾರಿಗೆಲ್ಲ ನೀವು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದೀರಾ, ನೆನಪಿದೆನಾ? ನೆನಪು ಮಾಡಿಕೊಂಡು ಇದ್ದರೆ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಹೇಗೆ ಮಾಡಿದ್ದೀನಿ ಅಂತ ಹಾಗೆ ತಿಳಿಸಿ ನನಗೆ. ಆದಷ್ಟು ಕೆಂಪಗಾಗುವವರೆಗೂ ನೀವು ಫ್ರೈ ಮಾಡಬೇಡಿ. 20 ನಿಮಿಷ ಸಿಮ್ಮಲ್ಲೇ ಇಡಬೇಕು. ಹಾಗೆ ತುಪ್ಪ ಮೇಲೆ ಬಿಡುತ್ತೆ ಇದು, ಆವಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಗ್ಯಾಸ್ ಸ್ಟವನ್ನು ಆಫ್ ಮಾಡಿಕೊಂಡು, ತುಂಬ ಬಿಸಿ ಇರುತ್ತೆ, ಕೈಯಿಂದ ಮುಟ್ಟಬೇಡಿ. ಇದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಒಂದು 5ರಿಂದ 6 ನಿಮಿಷಗಳ ಕಾಲ ಇದು ತಣ್ಣಗಾದ ಮೇಲೆ ಸ್ವಲ್ಪ ಉಗುರು ಬಿಸಿ ಇರುವಾಗ ನಾವು ಸಕ್ಕರೆ ಪೌಡ್ರನ್ನು ಕೂಡಿಸ್ಕೋಬೇಕಾಗುತ್ತೆ. ನಾನಿಲ್ಲಿ ಸಕ್ಕರೆನ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಅರ್ಧ ಕಪ್ ಆಗುವಷ್ಟು ನಾನು ಸಕ್ಕರೆ ಪೌಡ್ರನ್ನು ಹಾಕೋತಾ ಇದ್ದೀನಿ. ಕರೆಕ್ಟಾಗಿತ್ತು ಶುಗರು. ನಿಮಗೆ ಏನಾದರೂ ಕಡಿಮೆ ಬೇಕಂದರೆ ನೀವು ಕಡಿಮೆ ಸಕ್ಕರೆ ಪೌಡರನ್ನು ಕಡಿಮೆ ಯೂಸ್ ಮಾಡ್ಕೋಬಹುದು. ಇದನ್ನ ಚೆನ್ನಾಗಿ ಕಲಿಸ್ಕೊಳ್ಳೋಣ. ತಣ್ಣಗಾದ ಮೇಲೆ ನಾನು ಕೈಯಿಂದ ಇದನ್ನು ಚೆನ್ನಾಗಿ ಮಿದ್ಕೋತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳಿ, ಅಂದರೆ ಹಾಲ್ಕೋವ ಸೂಪರಾಗಿ ಬರುತ್ತೆ.
ಯಾವುದೇ ಫ್ರೀಝರಲ್ಲಿ ಇಡೋದು ಬೇಡ ನೀವು ಗಟ್ಟಿ ಆಗಲಿಕ್ಕೆ. ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ನೀವು ಇದನ್ನು ಒಂದು ಸತ ಟ್ರೈ ಮಾಡಿ, ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಡ್ರೈ ಅನಿಸಿದರೆ ಮಾತ್ರ ಮೇಲ್ಗಡೆ ನೀವು ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕಬೇಡಿ. ಹಿಟ್ಟನ್ನು ಚೆನ್ನಾಗಿ ಮಿದ್ಕೋಬೇಕಾಗುತ್ತೆ. ಸ್ವಲ್ಪ ಏಲಕ್ಕಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ನಂತರ ಇದಕ್ಕೆ ನಾವು ಒಂದು ಒಳ್ಳೆ ಶೇಪ್ ಕೊಡಬೇಕು. ಹಿಟ್ಟು ತುಂಬ ನೈಸಾಗಿ ರೆಡಿ ಆಗುತ್ತೆ. ನೀವು ಲತ್ತಿಗುಣಿ ಸಹಾಯದಿಂದನಾದರೂ ನೀವು ಇದಕ್ಕೆ ಶೇಪ್ ಮಾಡ್ಕೋಬಹುದು. ಕೈಯಿಂದನೇ ಚೆನ್ನಾಗಿ ಬಂದಿತ್ತು, ತುಂಬ ನೈಸಾಗಿ ಬಂದಿತ್ತು ನೋಡಿ. ಕೈಯಿಂದ ಈ ಥರ ಮಾಡ್ಕೋಬೋದು ನೀವು, ಇಲ್ಲ ಸ್ಪೂನ್ ಸಹಾಯದಿಂದನಾದರೂ ಮಾಡ್ಕೋಬಹುದು. ಸೆಟ್ ಆಗಲಿಕ್ಕೆ ಬಿಟ್ಬಿಡಿ ಒಂದು 10-15 ನಿಮಿಷ. ನಂತರ ನೀವು ಇದನ್ನು ಕಟ್ ಮಾಡ್ಕೊಳ್ಳಿ, ಸೂಪರಾಗಿ ರೆಡಿಯಾಗುತ್ತೆ ಹಾಲ್ಕೋವಾ. ಸ್ಕ್ವೇರ್ ಶೇಪಲ್ಲಿ ನಾನು ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ನೀವು ಒಂದು ಕಂಟೈನರ್ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೋಬಹುದು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಅಲ್ವಾ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನನಗೆ ಅರ್ಧ ಕಪ್ ತುಪ್ಪದಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಹಾಗೆ ಉಳಿದಿತ್ತು. ಹೇಗೆ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರಿಗೆಲ್ಲ ಹಾಲ್ಕೋವ ತಿಂದಿದ್ದು ನೆನಪಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ.